ಹಲೋ ಪ್ರೀತಾ.
Hi ma'am.
ಹಾಂ, ಪೂರ್ಣ ಭಾಗ ಎಲ್ಲಿದೆ ನೀನು ಜೋಡಿಸಿರೋ ತೋರ್ಸಪ್ಪ. ಓಕೆ, ಎಷ್ಟು ಭಾಗಗಳಿದೆ?
16.
ಎಷ್ಟು ಭಾಗಗಳಿದೆ? ಹಾಂ, ನನಗೆ ಅದರಲ್ಲಿ 16ರಲ್ಲಿ ಅರ್ಧ ಭಾಗ ಮಾಡಿ ತೋರಿಸ್ಬೋದಾ?
16. ಎಸ್.
ಹಾಂ, ಅರ್ಧ ಭಾಗದಲ್ಲಿ ಎಷ್ಟು ಭಾಗಗಳು ಬಂದಿದೆ?
8. 8 ಬೈ 16.
ಹಾಂ, ಅದನ್ನು ಹಾಂ, ಭಿನ್ನರಾಶಿ ಒಳಗೆ ಏನಂತ ಕರಿತೀವಿ?
8 ಬೈ
8/16 ಅಥವಾ 16ನೇ.
8.
Very good. ಈಗ ಕಾಲು ಭಾಗ ಮಾಡ್ಬೋದಾ ನೀನು? ಕಾಲು, ಹಾಂ, ಕಾಲು ಭಾಗದಲ್ಲಿ ಎಷ್ಟು ಬಂತು?
4.
4 ಭಾಗಗಳು ಬಂತು. ಅದನ್ನು ಹೇಗೆ ಬರಿಬೇಕು ನಾವು, ಓದಬೇಕು?
16 ಬೈ 4 ಬೈ 16.
Very good. 4/16. ಇದಕ್ಕೆ ಕಾಲು ಭಾಗ ಅಂತ ಕರಿತೀವಿ. ಅರ್ಧ ಆಯಿತು, ಕಾಲು ಆಯಿತು. ಹಾಗಾದರೆ ಇದು ಏನು ಈಗ ಉಳಿದಿದೆ ಅಲ್ಲ, ಜೋಡಿಸು. ಹಾಂ, Very good.
ಮುಕ್ಕಾಲು.
ಏನದು?
ಮುಕ್ಕಾಲು.
ಮುಕ್ಕಾಲು ಭಾಗದಲ್ಲಿ ಎಷ್ಟು ಭಾಗಗಳಿದಾವೆ ನೋಡು.
12.
ಹಾಂ, ಅದನ್ನು ಹೇಗೆ ಬರಿತೀಯಾ?
16 ಬೈ
16 ಕೆಳಗೆ ಬರ್ಬೇಕು ಯಾವತ್ತಿಗೂ. ಹ್ಞೂ, ಎಷ್ಟಿದೆ ಅಲ್ಲಿ?
12 ಬೈ 16.
ಹಾಂ, ಇನ್ನೊಂದ್ಸಲ ಹೇಳು.
12 ಬೈ 16.
ಹಾಂ, ನಿನಗೆ ಪೂರ್ಣ ಗೊತ್ತಾಯ್ತಾ? ಹಾಂ, ಕಾಲು ಭಾಗ ಗೊತ್ತಾಯ್ತಾ? ಅರ್ಧ ಗೊತ್ತಾಯ್ತಾ? ಮತ್ತು ಇದು ಏನು ಈಗ ಹೇಳ್ದಲ್ಲ?
ಮುಕ್ಕಾಲು.
ಹಾಂ, ಮುಕ್ಕಾಲು ಗೊತ್ತಾಯ್ತಲ್ವಾ? ಅರ್ಥ ಆಯ್ತಾ? ಭಿನ್ನರಾಶಿ ಓದೋದು ಹೇಗೆ, ನಮಗೆ ಭಾಗಗಳನ್ನು ಮಾಡೋದು ಹೇಗೆ ಗೊತ್ತಾಯ್ತಲ್ವಾ? Okay, thank you. Hello Irappa. ಹಾಂ, ನೀನು ಪೂರ್ಣ ಭಾಗ ಏನು ಎಲ್ಲಿದೆ ತೋರಿಸಪ್ಪ. ಹಾಂ, ಅದು ಪೂರ್ಣ ಭಾಗ. ಅದರಲ್ಲಿ ಎಷ್ಟು ಭಾಗಗಳಿದೆ ತೋರ್ಸು. ಎಷ್ಟು ಭಾಗ ಇದಾವು?
6.
ಎಷ್ಟದಾವು ತೋರ್ಸು. 6 ಭಾಗದಲ್ಲಿ ಅರ್ಧ ಭಾಗ ಮಾಡು ನೋಡೋಣ. ಹ್ಞೂ, ಎಷ್ಟು ಬಂತು ಆ ಅರ್ಧದಲ್ಲಿ?
3.
ಹಾಂ, ಅದಕ್ಕೆ ಭಿನ್ನರಾಶಿಗೆ ಯಾವ ರೀತಿ ಬರಿತೀವಿ ನಾವು ಬರೆಯುವಾಗ? ಹಾಂ, ಇವು ಒಟ್ಟು 6 ಇದಾವ. ಈಗ ಇಲ್ಲಿ 3 ಬಂದ್ವಾ? ಅದನ್ನು ಹೇಗೆ ಬರಿತೀವಿ ನಾವು ಬರೆಯುವಾಗ? 3 ಬೈ
3 ಬೈ 6.
ಏನು ಗಟ್ಟಿಯಾಗಿ ಹೇಳು ಕರೆಕ್ಟು.
3 ಬೈ 6.
3/6. ಹಂಗಾದ್ರೆ ಒಂದು ಭಾಗ ತೋರಿಸು. ಒಂದು ಭಾಗ, ಒಂದು ಭಾಗ ತಗೊಂಡು ತೋರಿಸು. ಒಂದು ಭಾಗ, ಹ್ಞೂ, ತೋರಿಸು. ಒಂದು ಭಾಗ ಆದರೆ ಏನು ಬರೀತಿ, ಹೇಗೆ ಬರಿಬೇಕಲ್ಲಿ? ಏನು ಬರ್ದಾರ ಓದು.
1 ಬೈ 6.
ಹ್ಞೂ, ಗಟ್ಟಿಯಾಗಿ ಹೇಳ್ಬೇಕು.
1 by 6.
Very good. ಹಂಗಾದ್ರೆ ಈಗ 4 ಭಾಗಪ್ಪ. 4 ಭಾಗನ ಹೆಂಗೆ ಬರಿತೀವಿ ನಾವು? ಹಾಂ
4.
ಹಾಂ, ಕರೆಕ್ಟ್ ಹೇಳು.
4 ಬೈ
ಹಾಂ, ಅವು ಎಷ್ಟು ಅದಾವು? 6. 4 ಬೈ.
6.
ಹಾಂ, ಹಾಗಾದರೆ ಈಗ 5 ಭಾಗ ಬರ್ತೀವಿ. 5 ಭಾಗ ಇಲ್ಲಿ 5 ಐತಿ. ಈಗ 5ನ್ನು ನಾವು ಓದುವಾಗ ಏನಂತ ಓದಬೇಕು? 5/6. 5/6. ಅದ್ರ ಅರ್ಧ ಅಂತ ಗೊತ್ತಾಯ್ತಾ ನಿನಗೆ? ಅರ್ಧ ಹೇಗೆ ಮಾಡೋದು ಅಂತ, ಅದನ್ನು ಯಾವ ರೀತಿ ಓದ್ಬೇಕಂತ ಗೊತ್ತಾಯ್ತಾ? ಒಂದು ಭಾಗ ಇದ್ದರೆ ಏನು ಮಾಡ್ಬೇಕಂತ ಗೊತ್ತಾಯ್ತಲ್ಲ? ಹಾಂ, ವೆಂಕಟೇಶ.
6.
ಹಾಂ, ಇದು ಪೂರ್ಣ ಭಾಗ ಎಲ್ಲೈತೆ ತೋರ್ಸಪ್ಪ ನಿಂದ.
ಓಕೆ, ಪೂರ್ಣ ಭಾಗದಲ್ಲಿ ಎಷ್ಟು ಭಾಗ ಮಾಡಿಯಾ?
ಮೂರು.
ಹಾಂ, ಮೂರು ಭಾಗ. ಮೂರು ಭಾಗ ತೋರಿಸು, ಎಲ್ಲೆಲ್ಲಿದಾವು? ಒಂದು, ಹಾಂ, ಎರಡು, ಮೂರು. ಹಾಂ, ಮೂರು ಭಾಗದಲ್ಲಿ ಈಗ ಒಂದು ಭಾಗ ತಗೊಂಡು ಓದಪ್ಪ, ಅದಕ್ಕೆ ಏನಂತ ಕರಿತೀವಿ? ಹಾಂ, ಓದದನ್ನ. ಹಾಂ, ಏನು ಹೇಳ್ತಾನ.
ಮೂರು.
ಎಷ್ಟೈತಿದು?
ಮೂರು.
ಇದು ಏನು ಮೇಲೆ?
1/3.
ಅದರಲ್ಲೇ ಇದೆ ನೋಡು, ಓದು.
1/3. 1/3.
ಓದು, ಗಟ್ಟಿಯಾಗಿ ಓದು.
1/3.
1/3. ಮೂರು ಭಾಗದಲ್ಲಿ ಏನು ಭಾಗ ಅದು? ಒಂದು ಭಾಗ, ಹೌದಿಲ್ಲ? ಮೂರು ಭಾಗದಲ್ಲಿ ಒಂದು ಭಾಗ, ಗೊತ್ತಾಯ್ತಾ? ಈಗ ಅರ್ಧ ಮಾಡ್ತಾನೆ, ಕೊಡಿಲ್ಲ, ಎರಡು ಕೊಡು.
ಇಲ್ಲ ಮ್ಯಾಮ್.
ಹಾಂ, ಈಗ ನೋಡಪ್ಪ, ಇಲ್ಲಿ ನೋಡು, ಇದು ತಗೋ, ಹಿಡ್ಕ ಇದು. ಹಾಂ, ಇದು ಪೂರ್ಣ ಹೌದಲ್ಲ? ಇದ್ರಾಗ ಅರ್ಧ ಮಾಡಿ ನೋಡೋಣ. ಹಾಂ, ಅರ್ಧ ತೋರಿಸು. ಹಾಂ, ಅದನ್ನು ಯಾವ ರೀತಿ ಓದ್ಬೇಕು ನಾವು ಅದನ್ನು? ಈಗ ಅರ್ಧ ಮಾಡಿಯೋ, ಅರ್ಧ ಮಾಡಿ. ಈಗ ಇದನ್ನೇನಂತ ಓದ್ತಿ? ಇಲ್ಲಿ ಕೊಟ್ಟಿದ್ದಾರಲ್ಲ, ಗಟ್ಟಿಯಾಗಿ ಹೇಳು.
1 ಬೈ 1 ಬೈ 1 ಬೈ 2.
ಹಾಂ ಹಾಂ, ಅರ್ಧ ಮಾಡೋದು ಗೊತ್ತಾಗ್ತಾ? ಪೂರ್ಣ ಅಂದರೆ ಇದು, ಅರ್ಧ ಅಂದರೆ ಎರಡು ಭಾಗ ಮಾಡೋದು ಸಮವಾಗಿ, ಓಕೆನಾ?
2.
ಹಾಂ ಹಾಂ, ಪುನೀತ್, ಪೂರ್ಣ ಎಲ್ಲೈತಪ್ಪ? ಹಾಂ, ಹೋಗು. ಆ ಪೂರ್ಣದಲ್ಲಿ ಎಷ್ಟು ಸಮಭಾಗ ಮಾಡಿಯಪ್ಪ? ಎಷ್ಟು ಮಾಡಿದೀಯ ಭಾಗಗಳು?
ಮೂರು.
ಓಕೆ, ಮೂರು ಭಾಗಗಳು ಮಾಡಿ ಅಲ್ವಾ? ಹಾಂ, ಅದ್ರಾಗ ಒಂದು ಭಾಗ ತಗೋ. ಹಾಂ, ಒಂದು ಭಾಗಕ್ಕೆ ಹೆಂಗೈತಿ ಓದೋದನ್ನ? ಏನು ಕೊಟ್ಟಿದ್ದಾರೆ ಭಿನ್ನರಾಶಿ?
1/3.
Very good. ಏನಂತವೆ? 1/3. ನಾನೀಗ ಒಂದು ಪೂರ್ಣ ಭಾಗ ಕೊಡ್ತೀನಪ್ಪ ನಿನಗೆ, ತಗೋ, ಇದು ತಗೋ. ಹಾಂ, ಇದನ್ನು ಸಮಭಾಗಿ ಆಗುವಾಗ ಎರಡು ಭಾಗ ಮಾಡು, ಎರಡು ಭಾಗ ಮಾಡು. ಹಾಂ, ಎರಡು ಭಾಗ ಮಾಡಿದೆ. ಅದ್ರಾಗ ಅರ್ಧ ಅರ್ಧ ಯಾವ್ದು ತೋರಿಸು, ಒಂದು ಅರ್ಧ ತೋರಿಸು. ಓಕೆ, ಇದು ಅದು ಕೂಡ ಅರ್ಧ. ಹಾಗಾದರೆ ಅರ್ಧವನ್ನು ಯಾವ ರೀತಿ ಬರ್ದಾರ ನೋಡು, ಓದೋದನ್ನು.
1/2.
ವೆರಿ ಗುಡ್, 1/2. ಎರಡು ಭಾಗ ಮಾಡಿದ್ದೀವಿ ಅಲ್ವಾ? ಹೌದಲ್ಲ? ಅದಕ್ಕಾಗಿ ಏನು ಮಾಡ್ಯಾರ? 1/2. ಓಕೆ. ಹ್ಞೂ, ದೀಪಿಕಾ, ಇದು ಏನಮ್ಮ? ಅದಕ್ಕೇನಂತವೆ?
ಪೂರ್ಣ.
ಹಾಂ, ಪೂರ್ಣದಲ್ಲಿ ಎಷ್ಟು ಭಾಗ ಮಾಡಿಯಾ? ಎಷ್ಟದವು ಭಾಗಗಳು? ಕೈ ಕಟ್ಕೊಂಡು ಬೇಡ, ಅದನ್ನ ಮುಟ್ಟಿ ಹೇಳು.
ಮೂರು.
ಹಾಂ, ಮೂರು ಭಾಗ ಮಾಡಿ. ಅದಕ್ಕೆ ಒಂದು ಭಾಗ ತಗೋ. ಹ್ಞೂ, ಒಂದು ಭಾಗದಲ್ಲಿ ಅದಕ್ಕೆ ಏನು ಬರ್ದಾರೆ ಓದು.
1/3.
ಹ್ಞೂ, ಹಾಂ, ಮೂರು ಭಾಗಗಳಲ್ಲಿ ಅದು ಒಂದು ಭಾಗ ಅಲ್ವಾ? ಹೌದಲ್ಲ? ಅರ್ಥ ಆಯ್ತಾ? ಹಾಗಾದರೆ ಇದು ಈ ಸೈಡ್ ಗಿಡ, ಇದು ತಗೋ, ಇಲ್ಲಿಡು.
ಅರ್ಧ ಅರ್ಧ ಮಾಡಿ.
ಹಾಂ, ಅದು ಏನು ಪೂರ್ಣ ಭಾಗ ಹೌದಲ್ಲ? ಅದ್ರಾಗ ಅರ್ಧ ಮಾಡು, ತೆಗಿ, ಅರ್ಧ ಮಾಡು. ಹಾಂ, ಅರ್ಧ ಅಂದರೆ ಅದನ್ನು ಯಾವ ರೀತಿ ಓದಬೇಕು?
ಹಿಡ್ಕೊಂಡು ತೋರಿಸು.
1 by 2.
ಹಾಂ, ಅರ್ಧ ಗೊತ್ತಾಯ್ತಾ? ಹಾಂ, ಪೂರ್ಣ ಗೊತ್ತಾಯ್ತಾ? ಸಮಭಾಗ ಮಾಡೋದು ಹೇಗೆ ಅಂತ ಗೊತ್ತಾಯ್ತಾ? ಓಕೆ, ಎಲ್ಲರಿಗೂ ಗೊತ್ತಾಯ್ತಾ ನಿಮಗೆ? ಸಮಭಾಗಗಳು ಮಾಡೋದಾಗಿರ್ಬೋದು, ಪೂರ್ಣ ಮಾಡೋದಾಗಿರ್ಬೋದು, ಹಾಂ, ಗೊತ್ತಾಯ್ತಾ? ಗೊತ್ತಾಯ್ತಾ ನಿಮಗೆ?
Yes, ma'am.
ಗೊತ್ತಾಗಿದೇನಾ?
Yes, ma'am.
ಗೊತ್ತಾಗಿದ್ದೇನಾ?
Yes, ma'am.
Super. ಗೊತ್ತಾಯ್ತಾ ಎಲ್ರಿಗೂ?
Yes, ma'am.
ಖುಷಿ ಆಯ್ತಾ? ಕಲಿಕೆ ಆಯ್ತಾ ನಿಮಗೆಲ್ಲ?
Yes, ma'am.
ನಿಮಗೆ ಪೂರ್ಣ ಯಾವುದು, ಕಾಲು ಭಾಗ ಯಾವುದು, ಮುಕ್ಕಾಲು ಭಾಗ ಯಾವುದು, ಅರ್ಧ ಭಾಗ ಯಾವುದು ಗೊತ್ತಾಗ್ತಾ ಇದೆ ಅಲ್ಲ?
Yes, ma'am.
ಮತ್ತು ಭಿನ್ನ ರಾಶಿಯಲ್ಲಿ ಬರೆಯೋ ಸಹಿತ ಗೊತ್ತಾಯ್ತು, ಹೌದಲ್ಲ? ಓಕೆನಾ? ಸಮಭಾಗ ಮಾಡೋದು ಗೊತ್ತಾಯ್ತಾ?
Yes, ma'am.
Very good ಮಕ್ಕಳೇ.
Bye, ma'am. Bye, ma'am.
Thank you ಹೇಳ್ಬೇಕು.
Thank you, ma'am.
Super.